ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತು ಗರಿ ಗರಿಯಾಗಿ ಮಸಾಲ ದೋಸೆಯನ್ನು ನಾವು ಹೋಟ್ಲಲ್ಲಿ ಯಾವ ಟೇಸ್ಟಲ್ಲಿ ತಿಂತೀವಲ್ಲ ಅದೇ ಥರ ಮನೆಯಲ್ಲೂ ನಾವು ಮಾಡ್ಕೊಳ್ಬೋದು. ತುಂಬ ಸಿಂಪಲ್ಲಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ ವೀಕ್ಷಕರೇ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಯಾಕೆಂದರೆ ನಾ ಮಾಡುವ ರೆಸಿಪಿಯ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ತುಂಬ ಗರಿಗರಿಯಾಗಿ ಆ ಹೋಟೆಲಲ್ಲಿರುವಂಥ ಅದೇ ಟೇಸ್ಟನ್ನು ನಾವು ಮನೆಯಲ್ಲಿನೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ತುಂಬ ಐಟಮ್ ಏನು ಬೇಕಾಗಲ್ಲ ಈ ಒಂದು ಮಸಾಲೆ ದೋಸೆ ಮಾಡಲಿಕ್ಕೆ. ನಾನು ಅದರ ಜೊತೆ ತಿನ್ನಲಿಕ್ಕೆ ಸಾಂಬಾರು ಮತ್ತು ಆಲೂಗಡ್ಡೆ ಪಲ್ಯನೂ ಮಾಡ್ಕೊಂಡಿದ್ದೆ. ಇವೆರಡು ಇತ್ತಂದರೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗಿ ಟೇಸ್ಟು ಸೂಪರಾಗಿ ಬರುತ್ತೆ ಮತ್ತು ಎಲ್ಲರಿಗೂ ಇಷ್ಟವಾಗುತ್ತೆ ಈ ಒಂದು ಆಲೂಗಡ್ಡೆ ಪಲ್ಯ ಸಾಂಬಾರು ಜೊತೆ ಮಸಾಲೆ ದೋಸೆ ತಿನ್ನೋದ್ರಿಂದ. ನಾನಿಲ್ಲಿ ಒಂದು ಮೂರು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ತೆಗೆದಿಟ್ಕೊಂಡಿದ್ದೆ. ಅಂದರೆ ದೋಸೆ ಮಾಡುವ ಅಕ್ಕಿ, ನೀವು ಯಾವ ಅಕ್ಕಿ ಆದರೂ ಆಗುತ್ತೆ, ಇಡ್ಲಿ ಮಾಡುವ ಅಕ್ಕಿ ಆದರೂ ಆಗುತ್ತೆ, ದೋಸೆ ಮಾಡುವ ಅಕ್ಕಿನೂ ಆಗುತ್ತೆ. ಒಂದು ದೊಡ್ಡ ಬೌಲಲ್ಲಿ ಮುಕ್ಕಾಲು ಬೌಲ್ ಆಗುವಷ್ಟು ಉದ್ದಿನ ಕಾಳು ಅಥವಾ ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೆ ನಾನಿಲ್ಲಿ. ಒಂದು ಕಾಲು ಬೌಲ್ ಆಗುವಷ್ಟು ಹೆಸರು ಬೇಳೆ ಮತ್ತು ಕಾಲು ಬೌಲ್ ಆಗುವಷ್ಟು ಕಡಲೆಬೇಳೆ ಹಾಕಿಬಿಟ್ಟು ಒಂದು ನಾಲ್ಕು ಗಂಟೆ ಮೊದಲು ಇದನ್ನು ನೆನೆಸಿಟ್ಕೊಳ್ತೇನೆ. ಈಗ ನಾನು ಚೆನ್ನಾಗಿ ಒಂದು ಎರಡು ಮೂರು ಸಲ ತೊಳೆದು ಇವೆರಡನ್ನು ಈಗ ಒಂದು ನಾಲ್ಕು ಗಂಟೆ ಮೊದಲು ನೆನೆಸಿಟ್ಕೊಳ್ಬೇಕು. ಚೆನ್ನಾಗಿ ಅದನ್ನು ನೆನಿಬೇಕಾಗತ್ತೆ. ತುಂಬ ಚೆನ್ನಾಗಾಗತ್ತೆ. ಕೆಲವರು ರವೆ ಹಾಕಿಬಿಟ್ಟು ಮಾಡ್ತಾರೆ, ನಾವಿಲ್ಲಿ ಅಕ್ಕಿಯನ್ನು ಹಾಕಿಬಿಟ್ಟು ಮಸಾಲೆ ದೋಸೆಯನ್ನು ಹೇಗೆ ಮಾಡೋದಂತ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೆ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಕೂಡ ಹಾಗೆ ಹಾಗೆ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ನಾಲ್ಕು ಗಂಟೆ ಆಗಿದೆ, ನಾನು ನೆನೆಸ್ಬಿಟ್ಟು ಈಗ ಅದನ್ನು ರುಬ್ಕೊಳ್ಳೋಣ. ಮೊದಲಿಗೆ ನಾನು ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹೆಸರುಬೇಳೆಯನ್ನು ಮಿಕ್ಸಿ ಬೌಲಿಗೆ ಹಾಕಿಬಿಟ್ಟು ರುಬ್ಕೊಳ್ತೇನೆ. ಈಗ ಅದನ್ನು ಇದನ್ನು ನೈಸಾಗಿ ರುಬ್ಕೊಳ್ಬೇಕು. ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಹೆಸರುಬೇಳೆಯನ್ನು. ಅಕ್ಕಿಯನ್ನು ನೈಸಾಗಿ ರುಬ್ಕೊಳ್ಬಾರ್ದು, ಸ್ವಲ್ಪ ರವೆ ರವೆ ಇರಬೇಕಾಗತ್ತೆ. ಈಗ ಅಕ್ಕಿನೂ ರುಬ್ಬಿ ಆಗಿದೆ ನೋಡಿ. ಇದನ್ನು ಈ ಸ ಈ ಥರ ರುಬ್ಕೊಂಡಿದೆ ನೋಡಿ. ಸ್ವಲ್ಪ ರವೆ ರವೆ ನಮಗೆ ಕೈಗೆ ಕಾಣ್ತಾ ಇದೆಯಲ್ಲ, ಆ ಥರ ರವೆ ರವೆ ಆಗಿ ಚಿರೋಟಿ ರವದ ಹದದಲ್ಲಿ ಇದನ್ನು ರುಬ್ಕೊಳ್ಬೇಕಾಗತ್ತೆ. ಈಗ ರುಬ್ಬಿದ ಮಿಶ್ರಣವನ್ನು ಉದ್ದಿನಬೇಳೆ ರುಬ್ಬಿದ ಮಿಶ್ರಣ ಜೊತೆಗೆ ಅಕ್ಕಿಯನ್ನು ರು ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಕಾಣ್ತಾ ಇದೆ ನೋಡಿ, ಆ ಥರ ರವೆ ರವೆ ಆಗಿ ಅದನ್ನು ರುಬ್ಕೊಂಡಿದ್ದೆ ನಾನು. ಈಗ ಇನ್ನೊಂದು ಬ್ಯಾಚನ್ನು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೆ. ಈಗ ಎಲ್ಲವನ್ನು ರುಬ್ಬಿ ರೆಡಿ ಆಗಿದೆ. ನಾನಿಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಇದನ್ನು ಹಾಗೆಯೇ ಓವರ್ ನೈಟ್ ಇಟ್ಕೊಳ್ತೇನೆ. ನಾನಿಲ್ಲಿ ಮಿಕ್ಸ್ ಮಾಡಲಿಲ್ಲ, ತುಂಬ ಸೆಕೆ ಇರೋದ್ರಿಂದ ಮಿಕ್ಸ್ ಮಾಡುವ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ಹಿಟ್ಟು ಹುದುಗುತ್ತೆ. ಇಲ್ಲಾಂದರೆ ನೀವು ಮಳೆಗಾಲ ಚಳಿಗಾಲದಲ್ಲಾದರೆ ಸ್ವಲ್ಪ ಅದನ್ನು ಅಕ್ಕಿಯನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ರಾತ್ರಿ ನಾನು ಓವರ್ ನೈಟ್ ಇಟ್ಟಿದ್ದೆ ಅಲ್ಲ, ತುಂಬ ಚೆನ್ನಾಗಿ ಹುದುಗಿ ಬಂದಿದೆ ಅಕ್ಕಿ ಹಿಟ್ಟು, ತುಂಬ ಚೆನ್ನಾಗಾಗಿದೆ.
ಇದನ್ನೀಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡ್ಕೊಳ್ಳೋಣ. ಉಪ್ಪನ್ನು ಮೇಲ್ಗಡೆ ಹಾಕಿದ್ದೆ ಅಲ್ಲ, ಅದನ್ನು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಬೇಕೀಗ. ಅಕ್ಕಿ ಹಿಟ್ಟು, ಉದ್ದಿನ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಮಿಕ್ಸ್ ಆಗಿ ಚೆನ್ನಾಗಿ ಈಗ ಎಲ್ಲ ಮಿಕ್ಸ್ ಆಗಿದೆ. ಈಗ ತವನು ಚೆನ್ನಾಗಿ ಕಾದಿದೆ. ನಾನೀಗ ದೋಸೆ ಮಾಡಿ ತೋರಿಸ್ತಾ ಇದ್ದೆ ನೋಡಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ರವೆ ಹಾಕೋದಾದರೆ ರವೆನೂ ಹಾಕ್ಕೊಳ್ಬೋದು. ಉದ್ದಿನಬೇಳೆ, ಹೆಸರುಬೇಳೆ, ಕಡಲೆಬೇಳೆ ರುಬ್ಬಿಟ್ಟು ರವೆನೂ ಹಾಕ್ಬಿಟ್ಟು ಮಾಡ್ಕೊಳ್ಬೋದು. ಅಥವಾ ಅಕ್ಕಿಯನ್ನು ಕೂಡ ರವದ ರೂಪದಲ್ಲಿ ಅದನ್ನು ರುಬ್ಕೊಂಡ್ರೆ ಅದೇ ಶೇಪೇ ಬರೋ, ಅದೇ ಥರ ಟೇಸ್ಟೇ ಬರುತ್ತೆ. ನೋಡಿ, ಈ ಥರ ಗರಿ ಗರಿಯಾಗಿ ಸಾಫ್ಟಾಗಿ ಬಂದಿದೆ. ನಾವು ಒಳಗಡೆ ಆಲೂಗಡ್ಡೆ ಪಲ್ಯ ಹಾಕಲಿಲ್ಲ, ಆಮೇಲೆ ಹಚ್ಕೊಂಡು ತಿನ್ಬೋದು ಅಂತೇಳಿ. ಮೇಲ್ಗಡೆ ಇದರಲ್ಲಿ ಆಲೂಗಡ್ಡೆ ಪಲ್ಯ ಹಾಕ್ಬಿಟ್ಟು ನಾವು ಮಡ್ಚ್ಬೋದು ದೋಸೆಯನ್ನು. ಹೋಟ್ಲಲ್ಲಿ ಮಾಡು ಹಾಗೆಯೇ ಆಲೂಗಡ್ಡೆ ಪಲ್ಯ ಹಾಕಿಬಿಟ್ಟು ಅದನ್ನು ಮಡ್ಚಿನೂ ಕೊಡ್ಬೋದು. ನಾನು ಈ ಥರ ಮಾಡಿಬಿಟ್ಟು ಆಮೇಲೆ ಆಲೂಗಡ್ಡೆ ಪಲ್ಯನ ಬೌಲಲ್ಲಿ ಹಾಕಿಬಿಟ್ಟು ಕೊಟ್ಟಿದ್ದು ನೋಡಿ, ಈ ಥರ ಸರ್ವ್ ಮಾಡ್ಕೊಂಡಿದ್ದೆ. ಇದೇ ಥರ ನನ್ನ ಹೊಸ ಹೊಸ ರೆಸಿಪಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೀವು ಒಮ್ಮೆ ಮಸಾಲೆ ದೋಸೆಯನ್ನು ಈ ಒಂದು ವಿಧಾನದಲ್ಲಿ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಸಿ, ತುಂಬ ಚೆನ್ನಾಗಾಗತ್ತೆ. ಈ ಒಂದು ವಿಡಿಯೋನ ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋವನ್ನು ಇನ್ನೊಬ್ಬರಿಗೂ ಶೇರ್ ಮಾಡಿ ವೀಕ್ಷಕರೇ. ಹಾಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ thank you.